ಮರ ಬಿದ್ದು ನಿನ್ನೆ ಮಧ್ಯಾಹ್ನ 2 ಗಂಟೆಯಲ್ಲಿ ಬಿದ್ದಿರುವಂಥದ್ದು ಮರ. ಇಲ್ಲಿ ಅಕ್ಕಪಕ್ಕದ ಮನೆಯವರೆಲ್ಲರನ್ನೂ ಕಾರ್ಪೊರೇಷನ್ಗೆ ಮತ್ತು KEBಗೆ ಇನ್ಫಾರ್ಮೇಷನ್ ಮಾಡವ್ರೆ. ಈ ಆಟೋ ಮೇಲೆ ಬಿದ್ದೈತೆ ಅಂತ ಅಂದ್ಬಿಟ್ಟು ಆಟೋ ಮನೆಯವರು ಮರ ಶಿಥಿಲವಾಗಿ ಹೆಚ್ಚು ಕಡಿಮೆ 2 ವರ್ಷದಿಂದ ಶಿಥಿಲವಾಗೈತೆ. ಅದನ್ನು ಇಲ್ಲಿ ಮಾಜಿ ನಗರ ಪಾಲಿಕೆ ಸದಸ್ಯರು ಯಾರಿದ್ರು ಶಿವಣ್ಣ ಅಂತ ಅವ್ರಿಗೇನೋ ಹೇಳಿದ್ರಂತೆ. ಅವರು ಆಯಿತು ನಾನು ತೆಗೆಸ್ಕೊಡ್ತೀನಿ ಅಂತ ಅಂದ್ಬಿಟ್ಟು ನಾನು ತೆಗ್ಸಲ್ಲ ಅಂತಂದರೆ ನಾನು ಅವ್ರ ಮನೆಯವ್ರನ್ನ ಕೇಳಿದೆ, ಈ ಮರ ಇಷ್ಟೊಂದು ಬುಡದ ಸಮೇತ ಹೋದ್ಮೇಲೆ ನೀವು ಯಾಕೆ ತೆಗ್ಸಿಲ್ಲ ಅಂತ ಅಂದ್ಬಿಟ್ಟು ಕಂಪ್ಲೇಂಟ್ ಯಾಕೆ ಕೊಟ್ಟಿಲ್ಲ ಅಂತಲೂ ಕೇಳಿದೆ. ಇಲ್ಲ, ನಾವು ಇಲ್ಲಿ ಕಾರ್ಪೊರೇಟರ್ ಇದ್ರಲ್ಲ ಅವ್ರಿಗೆ ಕೊಟ್ಟಿದ್ವಿ ನಾವು ಕಂಪ್ಲೇಂಟ್ನ, ಅವರು ತೆಗಿಸ್ತೀನಿ ತೆಗಿಸ್ತೀನಿ ಅಂತ ಅಂದ್ಬಿಟ್ಟು ತೆಗ್ಸಿರ್ಲಿಲ್ಲ. ನಮ್ಮ ಗಮನಕ್ಕೆ ಬಂದಿದ್ದರೆ ನಾವು ತೆಗಿಸ್ತಿದ್ವಿ. ಹಾಗಾಗಿ ಆ ಮಾಜಿ ನಗರ ಪಾಲಿಕೆ ಸದಸ್ಯರು ಯಾರಿದ್ರು ಅವರು ಅದ್ರ ಬಗ್ಗೆ ಗಮನ ಹರಿಸಿಲ್ಲ. ನಿನ್ನೆ ಮಧ್ಯಾಹ್ನ 2 ಗಂಟೆಯಲ್ಲಿ ಅದು ಮರ ಬಿದ್ದೋಗೈತೆ ಗಾಳಿಗೆ. ಯಾರಿಗೂ ಸದ್ಯಕ್ಕೆ ಜೀವಹಾನಿಗಳೇನೂ ಆಗಿಲ್ಲ. ಇಲ್ಲಿ ಹೆಚ್ಚು ಕಡಿಮೆ ಒಂದು 7-8 ಮನೆಗಳೈತೆ. 7-8 ಮನೆಗೆ ಕರೆಂಟ್ ಇಲ್ಲದೆ ನಿನ್ನೆ ಮಧ್ಯಾಹ್ನ 2 ಗಂಟೆಯಿಂದ ಅವರು ಜೀವನವನ್ನು ಮಾಡ್ತಾಯಿದ್ದಾರೆ. ನನಗೆ ಇವತ್ತು ಬೆಳಗ್ಗೆ ವಿಚಾರ ಗೊತ್ತಾಯ್ತು. ನನಗೆ ನಾನು ಬಂದೆ. ಬಂದಾಗ ಏನಕ್ರಪ್ಪ ಮರ ಕಡಿಸ್ದೆ ನೀವು ಸುಮ್ಮನೆ ಬಿಟ್ಟಿದ್ದೀರಿ ಅಂತ ಕೇಳಿದೆ. ನಾನು ತೆಗ್ದು ಕ್ಲೀನ್ ಮಾಡಿಸಲ್ವಾ, KEB ಅವ್ರನ್ನ ಕರೆದ್ಬಿಟ್ಟು ಕರೆಂಟ್ ಕೊಡಿಸಲ್ವಾ ಅಂತ ಅಂದ್ಬಿಟ್ಟು ನಾನು ಕಾರ್ಪೊರೇಷನ್ನ ಆ ಪುನೀತ್ ಅಂತ ಅಂದ್ಬಿಟ್ಟು ಯಾರು ನಮ್ಮ ಈ ಮರಗಳನ್ನೆಲ್ಲ ಕಟಾವು ಮಾಡೋದಕ್ಕೆ ಅವನೊಬ್ಬ ಮೇಸ್ತ್ರಿ ಇದ್ದಾನೆ, ಅವನಿಗೆ ಫೋನ್ ಮಾಡಿದೆ ನಾನು, ಏಯ್ ಎಲ್ಲಪ್ಪ ಇದೆ ನೀನು ಮರ ಯಾಕೆ ಕಟ್ ಮಾಡೋಕ್ಕೆ ಬಂದಿಲ್ಲ, ಇಲ್ಲಿಗೆ ಎಲ್ಲ ಕ್ಲೀನ್ ಮಾಡೋಕ್ಕೆ ಬಂದಿಲ್ಲ ಅಂತ. ಇಲ್ಲ ಅಣ್ಣ ಹೋಗಿದ್ದೆ ನಾನು, ಆ ಶಿವಣ್ಣ ಅಂತ ಅಂದ್ಬಿಟ್ಟು ಯಾರೋ ಮಾಜಿ ಕಾರ್ಪೊರೇಟ್ರ್ ಅವರು, ಏ ತೆಗಿಬೇಡಪ್ಪ ಪರಿಹಾರ ಕೊಟ್ಬಿಟ್ಟು ತೆಗೀರಿ ಅಂತ ಅಂದ್ಬಿಟ್ಟು ಹೇಳಿದ್ರು ಅಣ್ಣ ಅಂತಂದರು. ಪರಿಹಾರ ಕೊಡೋದಕ್ಕೆ ಇದು ಸರ್ಕಾರದಿಂದ ಆಗಿರುವಂಥ ತಪ್ಪೇನಲ್ಲ, ಮತ್ತು ಅದಕ್ಕೆ ಆ ಗಾಡಿಗೆ ಇನ್ಶೂರೆನ್ಸು ಇಲ್ಲ ಆಟೋಗೆ. ಅದನ್ನು ಪರಿಹಾರನ ಕೇಳೋ ರೀತಿಲಿ ಕೇಳಿದ್ರೆ ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಅವ್ರು ಯಾವಾಗ ಹಂಗಂತ ಅಂದರು, ಅವರು ಪುನೀತ್ ಅವರು ಹೆದ್ರುಕೊಂಡು ಹೊರಟೋಗವ್ರೆ. ನನಗೆ ಈಗ 3-4 ಜನ ಫೋನ್ ಮಾಡಿದ್ರು ಇಲ್ಲಿ ಅಕ್ಕಪಕ್ಕದ ಮನೆಯವರೆಲ್ಲ. ಅವ್ರು ಫೋನ್ ಮಾಡಿದ ನಂತರ ನಾನು ಬಂದು ಪರಿಶೀಲನೆ ಮಾಡಿದೆ. ಅವ್ರನ್ನ ಕಾರ್ಪೊರೇಷನ್ನವ್ರನ್ನ ಮತ್ತು KEB ಅವ್ರನ್ನ ಇಬ್ಬರನ್ನು ಕರೆಸಿ ಈಗ ಮರವನ್ನು ರೋಡನ್ನ ಕ್ಲಿಯರ್ ಮಾಡಿಸಿ ಇಲ್ಲಿ ಕರೆಂಟ್ನ ಇಮಿಡಿಯೇಟಾಗಿ ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತಾಯಿದ್ವಿ.